ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ನು ಕೂಡ ಶುರು ಮಾಡಿದ್ದೀನಿ. ಇವತ್ತು ಮೈಸೂರಿಗೆ ಹೋಗೋದಿತ್ತು, ಸ್ವಲ್ಪ ಪರ್ಚೇಸಿಂಗ್ಗೆ ಅಂತ ಹೇಳಿ. ಸೊ ಹಸ್ಬೆಂಡು ಕೂಡ ಡ್ಯೂಟಿಗೆ ಹೋಗೋದಿತ್ತು. ಹಾಗಾಗಿ ನಾನು ಕೂಡ ಹೊರಡೋಣ ಅವ್ರ ಜೊತೆಗೇನೆ ಅಂತ ಹೇಳಿ ನಂಜನಗೂಡು ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡಿಸ್ಕೋತಾ ಇದ್ದೆ. ಆಂಟಿನೂ ಬರ್ತೀನಿ ಅಂತ ಹೇಳಿದರು. ನಾನು, ಆಂಟಿ, ಪಾಪು ಹೋಗೋದಿತ್ತು. ಸೊ ಟ್ರೈನ್ ಆಯಿತು ಅಂತಂದರೆ ಆಂಟಿ ಮನೆ ನಿಯರೆಸ್ಟೇ ರೈಲ್ವೆ ಸ್ಟೇಷನ್ ಇರೋದು. ಅಲ್ಲಿ ಹೋದರೆ ನಾನು, ಆಂಟಿ, ಪಾಪು ಮೂರು ಜನ ಒಟ್ಟಿಗೆ ಹೋಗಿ ಬರೋಣ ಅಂತ ಹೇಳಿ. ಸೊ ಫಸ್ಟ್ ನಾವು ಹೋಗಿದ್ದು KSCಗೆ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಸೊ ಅಲ್ಲಿ ಹೋಗಿ ಅಲ್ಲೊಂದಷ್ಟು ಸೆಲೆಕ್ಟ್ ಮಾಡಿ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ನೆಕ್ಸ್ಟ್ ಬಂದಿದ್ದು ಸುದರ್ಶನ್ ಸಿಲ್ಕ್ಗೆ. ತುಂಬ ದಿನ ಆಗಿತ್ತು ಸುದರ್ಶನ್ ಸಿಲ್ಕಿಗೆ ಬಂದಿರಲಿಲ್ಲ. ಒಂದು ಸ್ವಲ್ಪ ಫ್ಯಾನ್ಸಿಯಾಗಿ ಬೇಕಿತ್ತು ನನಗೆ. ಹಾಗಾಗಿ ಹೋಗಿ ನೋಡ್ಕೊಂಡು ಬರೋಣ ಸುದರ್ಶನ್ ಸಿಲ್ಕಲ್ಲಿ ಒಂದ್ಸಲ ಅಂತ ಹೇಳಿ ಬಂದಿದ್ದೀವಿ.
ನೋಡ್ತಾ ಇರೋದು ಅವಳು ಈಗ ಹೋಗೋಣ ನಾವು ಅಂತ.
ಈ ಸ್ಟೋರಲ್ಲಿ ಏನಪ್ಪ ಅಂತಂದರೆ ಫೋಟೋಸ್ಗಳು, ವೀಡಿಯೋಸ್ಗಳು ಎಲ್ಲದನ್ನು ಕೂಡ ಅಲೋ ಮಾಡ್ತಾಯಿದ್ರು. ಸೊ ಮಾಡ್ಕೊಳ್ಳಿ ಅಂತ ಕೂಡ ಅಂದರು. ಬಟ್ ನೋಡಿ, ನನ್ನ ಮಗಳು ಹೇಗೆ ತುಂಟಾಟ ಆಡ್ತಿದ್ದಾಳೆ ಅಂತ ಎಲ್ಲೂ ಕೂಡ ನಿಲ್ತಿರಲಿಲ್ಲ. ಆ್ಯಂಡ್ ತುಂಬಾ ಹಿಂಸೆ ಆಗ್ತಾಯಿತ್ತು ಅವಳನ್ನ ನೋಡಿಕೊಂಡು ನಾವು ಸ್ಯಾರಿನ ಸೆಲೆಕ್ಟ್ ಮಾಡೋ ಅಂಥದ್ದು. ಹಾಗಾಗಿ ನಾನು ಹೆಚ್ಚು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಕಲೆಕ್ಷನ್ಸ್ಗಳು ರೇಷ್ಮೆ ಸ್ಯಾರಿಲಿ ಅಷ್ಟೊಂದು ಇರಲಿಲ್ಲ ಅಂತ ಅನ್ನಿಸ್ತು. But fancy sari, cotton sari, linen sari, ಈ ಥರ ಎಲ್ಲ ಕೆಟಲಾಗ್ ಸ್ಯಾರಿ ಎಲ್ಲ ತುಂಬಾ ಕಲೆಕ್ಷನ್ಸ್ಗಳು ಬಂದಿತ್ತು. ಒಳ್ಳೊಳ್ಳೆ ಕಲರ್ಸ್ಗಳು ಕೂಡ ಬಂದಿತ್ತು. ನಮಗೆ ಸ್ವಲ್ಪ ಕಾಟನ್ ಮಿಕ್ಸ್ ಫ್ಯಾನ್ಸಿ ಮತ್ತು ಸ್ವಲ್ಪ ಕೆಟಲಾಗ್ ಸ್ಯಾರಿಗಳನ್ನ ನೋಡೋ ಅಂಥದ್ದಿತ್ತು. ಹಾಗೆ ತುಂಬ ದಿನವೂ ಆಗಿತ್ತಲ್ಲ, ಇವಾಗೆಲ್ಲ ಹೇಗೆ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಬಂದಿದ್ದರಿಂದ ಒಂದಷ್ಟು ಕಲೆಕ್ಷನ್ಗಳು ಇಷ್ಟ ಆಯಿತು ಅಂತ ಕೂಡ ತೊಗೊಂಡ್ವಿ. ಈ ಮದುವೆ ಶಾಪಿಂಗ್ ಬಂತು ಅಂತಂದರೆ ಹುಡುಗನಿಗೆ ಹುಡುಗಿಗೆ ಎಲ್ಲದೂ ಕೂಡ ಒಟ್ಟಿಗೆ ಇಲ್ಲೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಬೋದು. ಸೊ ಶೇರ್ವಾನೀಸು, ಕುರ್ತಾ ಸೆಟ್ಟು ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವರಿಗೂ ನೋಡಬೇಕಿತ್ತು ನಾನು. ಅವ್ರು ಬಂದಿಲ್ಲದೆ ಇರೋದ್ರಿಂದ ನಾನು ಫಸ್ಟು ತೊಗೊಂಬಿಡೋಣ ಅಂತ ಹೇಳಿ, ಲ್ಯಾವೆಂಡರ್ ನನ್ನ ಹತ್ರ ಕಲರ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಫ್ಯಾನ್ಸಿ ಸ್ಯಾರಿಗಳನ್ನ ನೋಡ್ತಾ ಇದ್ದೆ. ಒಂದಷ್ಟು ರೇರ್ ಕಲರ್ ಕಾಂಬಿನೇಷನ್ಸ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಒಂದು ಚೆನ್ನಾಗಿ ಸಿಕ್ತು. ಬಟ್ ಏನು ಅಂತಂದರೆ ಅದಕ್ಕೆ ಬ್ಲೌಸು ತುಂಬಾ ಸಿಂಪಲ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಸ್ವಲ್ಪ ಬ್ಲೌಸ್ ಗ್ರ್ಯಾಂಡಾಗಿತ್ತು, ಸ್ಯಾರಿ ಸಿಂಪಲಾಗಿರೋ ಅಂಥದ್ದು ಬೇಕಿತ್ತು. ಸೊ ಅದನ್ನು ಸರ್ಚ್ ಮಾಡ್ತಾಯಿದ್ದೆ. ಬಟ್ ಸ್ಯಾರಿ ಇಷ್ಟ ಆದರೆ ಬ್ಲೌಸು ಅಷ್ಟು ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗ್ತಿರ್ಲಿಲ್ಲ. ಹಾಗೆ ಕಿಡ್ಸ್ ವೇರಿಗೆ ಮತ್ತು ಫ್ಯಾಮಿಲಿ ಸ್ಟೋರಿಗೆಲ್ಲ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನೂ ಕೂಡ ಇತ್ತು. ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಬಟ್ ತುಂಬ ನೋಡ್ಕೊಂಡು ಬಂದೆ, ಚೆನ್ನಾಗಿತ್ತು. ನನ್ನ ಮಗನಿಗೆ, ಮಗಳಿಗೆ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ಎಲ್ಲ ಸ್ವಲ್ಪ ತಂಗಿದು ಫಂಕ್ಷನ್ ಶುರುವಾದಾಗ ತೊಗೊಳ್ಳೋಣ ಅಂತ ಹೇಳಿ. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋ ತನಕ ತುಂಬಾ ಲೇಟ್ ಆಗಿತ್ತು. ಹಾಗೆ ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ಹೇಳಿ ಇಲ್ಲೇ ಚಾಟ್ಸ್ ತಿನ್ಕೊಂಡು ಹೋಗೋಣ ನಮ್ಮ ಮನೆ ಹತ್ರನೇ ಅಂತ ಹೇಳಿ ಬಂದಿದ್ವಿ.
ಹಾಗೆ ನೆಕ್ಸ್ಟು ಪಿತೃಪಕ್ಷ ಹಬ್ಬ ಹತ್ತಿರ ಇದ್ದಿದ್ದರಿಂದ ಮನೇಲಿ ಇವತ್ತೇ ಬಂದುಬಿಡು ಅಂತ ಹೇಳಿದರು. ನಾನು ಹಬ್ಬದ ದಿನ ಹೋಗೋಣ ಅಂದ್ಕೊಂಡಿದ್ದೆ. ಬಟ್ ಫೋನ್ ಮಾಡಿದ್ಮೇಲೆ ಇಲ್ಲಿ ಹೋಗಿ ಬರೋಣ ಅಂತ ಹೇಳಿ ಆಲಿನ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ಊರಿಗೆ ಹೊರಟ್ವಿ. ಮಗ ಅಲ್ಲಿದ್ದಿದ್ದರಿಂದ ಅವನು ಯಾಕೋ ಸ್ವಲ್ಪ ಅಮ್ಮ ಬೇಕು ಅಂತ ಹೇಳ್ತಾ ಇದ್ನಂತೆ. ಸೊ ಹಬ್ಬದ ದಿನ ಹೋಗೋಣ, ನನಗೂ ಸರಿ ಹೋಗುತ್ತೆ, ಸ್ವಲ್ಪ ಇವತ್ತು ರೆಸ್ಟ್ ಮಾಡ್ಕೊಳ್ಳೋಣ ಅಂತ. ಬಟ್ ಅವನು ಸ್ವಲ್ಪ ಅಮ್ಮ ಬೇಕು ಅಂತಿದ್ದರಿಂದ ಹೋಗಿ ಬಂದ್ಬಿಡೋಣ, ಇಲ್ಲಾಂದರೆ ನೈಟ್ ಮಲ್ಕೊಬೇಕಾದ್ರೆ ಇನ್ನೂ ಅಳ್ತಿರ್ತಾನೆ ಅಂತ ಹೇಳಿ. ಹಾಗೆ ಅಮ್ಮನಿಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಅವರಿಗೂ ಕೂಡ ನಮ್ಮ ಕಡೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ ಮಹಾಲಯ ಅಮಾವಾಸ್ಯೆ ಅಂತಂದರೆ. ಸೊ ಹಿಂಸೆ ಆಗುತ್ತೆ ಬೆಳಗ್ಗೆ ಅವನನ್ನು ಕರ್ಕೊಂಡು ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡೋ ಅಂಥದ್ದು. ಇವತ್ತು ಹೋಗ್ತು ಅಂತಂದರೆ ನಾನು ತಂಗಿ ಅಟ್ಲೀಸ್ಟ್ ನಾಳೆ ಏನಾದರೂ ಮಾಡ್ಬೋದಲ್ಲ ಅಂತ ಹೇಳಿ ಹೋಗೋ ತನಕನೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅಮ್ಮನಿಗೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದರಿಂದ ಅವರು ಕೂಡ ಮಲ್ಕೊಂಬಿಟ್ಟಿದ್ರು. ಸೊ ನಾವು ಕೂಡ ಇನ್ನೂ ಊಟ ಆಗಿರಲಿಲ್ಲ, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇದ್ದಿದ್ದು ಬೆಳಗ್ಗೆ ಹೋಗೋಣ ಅಂತ. ಸೊ ಅಮ್ಮ ಬನ್ನಿ ಪಾಪು ಮಗ ಇದು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ದಕ್ಕೆ ಬಂದ್ವಿ. ಸೊ ಇವಾಗ ಹೋಗಿ ಊಟ ಮಾಡಿಕೊಂಡು ಆ್ಯಂಡ್ ನಾನು ಮಲ್ಕೊಬೇಕು. ನನ್ನ ಮಗಳು ಹೋಗಿ ಅವ್ರ ಅಜ್ಜಿನ ಏಳಿಸಿದ್ದಾಳೆ. ಸೊ ಮೊಮ್ಮಕ್ಕಳು ಬಂದಮೇಲೆ ಹಾಗೆ ಅಲ್ಲ, ಸೊ ಎಷ್ಟೇ ಟಯರ್ಡಾಗಿತ್ತು ಅಂತಂದ್ರೂ ಕೂಡ ಪಾಪ ಎದ್ದು ಮಾಡ್ತಾರೆ.
ಈಗ ಸ್ಟಾರ್ಟ್ ಆಗಿದೆ ನಂದು ಮತ್ತು ಪ್ಲಸ್ ತಟ್ಟದು ಅಷ್ಟೇ.
ಆ್ಯಂಡ್ ನೈಟು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ಬೆಳಗ್ಗೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ರಿಂದ ಹಬ್ಬದ ಕೆಲಸ ಅಂದರೆ ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಆ್ಯಂಡ್ ಯಾವಾಗ್ಲೂ ನಮ್ಮ ಕಡೆ ಹಬ್ಬ ಅಂತಂದರೆ ಹೋಳಿಗೆನೆ. ಇಲ್ಲೇ ಮಠ ಇರೋದ್ರಿಂದ ಬಿನ್ನೆ ಹಾಕಿ ಆಮೇಲೆ ಊಟ ಮಾಡೋ ಅಂಥದ್ದು, ಪೂಜೆ ಎಲ್ಲ ಮಾಡಿ. ಸೊ ಪ್ರತಿ ಇದರಲ್ಲೂ ಹೋಳಿಗೆ ಮಾಡೋದ್ರಿಂದ ಹೋಳಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಮ್ಮ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ರು, ಪೂಜೆಗಳು ಮತ್ತು ಬಿನ್ನೆ ಹಾಕಬೇಕು.
ಚೆನ್ನಾಗಿರುತ್ತೆ, ಎಣ್ಣೆ ಎಲ್ಲ ಜಾಸ್ತಿ ಅದಕ್ಕೆ.
ಹಾಗಾಗಿ ಪೂಜೆ ಎಲ್ಲ ಅವ್ರು ಮಾಡ್ಕೊಂಬಿಡ್ತಾರೆ, ಹೊರಗಡೆ ಕೆಲಸ ಎಲ್ಲ.
ಸೊ ಆಲ್ಮೋಸ್ಟು ಹಬ್ಬದ ಅಡುಗೆ ಎಲ್ಲ ಆಯಿತು. ಸೊ ಇವಾಗ ಒಬ್ಬಟ್ಟು ರೆಡಿ ಮಾಡ್ತಾ ಇದ್ದೀವಿ. ಸೊ ಟೈಮ್ ಕೂಡ ಆಯಿತು. ಬಟ್ ಒಬ್ಬಟ್ಟೊಂದು ಆಯಿತು ಅಂತಂದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆನೆ.
ಯೂಶ್ವಲಾಗಿ ನನಗೆ ಗೊತ್ತಿರೋಂಗೆ ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷ ಅಂದಾಗ ವಡೆ ಮತ್ತು ಸಿಕ್ಕಿನುಂಡೆ ಆ ರೀತಿ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಕಡೆ ಆ ರೀತಿ ಪದ್ಧತಿ ಇಲ್ಲದೆ ಇರೋದ್ರಿಂದ ಪ್ರತಿ ವರ್ಷವೂ ಕೂಡ ಹೋಳಿಗೆನೇ ಮಾಡೋಂಥದ್ದು. ಅದನ್ನೇ ಎಡೆ ಇಟ್ಟು ನಮ್ಮ ಹಿರೀಕರಿಗೆಲ್ರಿಗೂ ಪೂಜೆ ಮಾಡ್ತಾರೆ.
ತಗೊಳ್ಬೇಕಾ?
ಇದಾಗಿತ್ತು ಇವತ್ತಿನ ನಮ್ಮ ಹಬ್ಬದ ಅಡಿಗೆ. ಅಂದರೆ ಸಿಂಪಲಾಗಿ ಒಬ್ಬಟ್ಟು, ಪಾಯಸ, ಅನ್ನ, ಸಾಂಬಾರು, ಹುಳಿ ಮತ್ತು ಕೋಸಂಬರಿ. ಪಲ್ಯ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ. ಸೊ ಈಗ ಊಟ ಮಾಡಿ ನಾವು ಕೂಡ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.